ಇನ್ನು ಕಾಂಗ್ರೆಸ್ ಕೂಡ ಚುನಾವಣಾ ತಯಾರಿಗೆ ಹಿಂದೆ ಬೀಳ್ತಾ ಇಲ್ಲ. ಕಾಂಗ್ರೆಸ್ನಲ್ಲೂ ಗರಿಗೆದರ್ತಾ ಇದೆ ಲೋಕಸಭಾ ಚುನಾವಣೆಯ ತಯಾರಿ. ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ಸುರ್ಜೇವಾಲಾ ಅವರ ನೇತೃತ್ವದಲ್ಲಿ ಒಂದು ಸಭೆ ನಡೀತಾ ಇದೆ ಇವತ್ತು. ಕಾಂಗ್ರೆಸ್ ಕೂಡ ಲೋಕಸಭಾ ಚುನಾವಣೆಗೆ ರೆಡಿ ಆಗ್ತಾ ಇದೆ. ಕೆಲವೇ ಕ್ಷಣಗಳಲ್ಲಿ ಕೆಪಿಸಿಸಿ ಕಚೇರಿಯಲ್ಲಿ ಸಭೆ ಆರಂಭವಾಗುತ್ತೆ. ಎರಡು ಹಂತದಲ್ಲಿ ನಡೆಯಲಿರುವಂಥ ಸಭೆ, ಅಂದರೆ ಬೇರೆ ಬೇರೆ ವಿಭಾಗದಿಂದ ಕರೆದಿರುವಂಥ ಸಭೆ ಇದು. ಎರಡು ಹಂತದಲ್ಲಿ ಈ ಒಂದು ಸಭೆ ಆಗುತ್ತೆ. ಈ ತಯಾರಿಗೆ ಸಂಬಂಧಪಟ್ಟಂತೆ ಮೊದಲು ಸಚಿವರು, ಶಾಸಕರು, ಸಂಸದರು, ರಾಜ್ಯಸಭಾ ಸದಸ್ಯರು ಇವ್ರ ಜೊತೆಗೆ ಮಾತುಕತೆಯನ್ನು ಮಾಡಲಾಗುತ್ತೆ. ಈಗಾಗಲೇ ಏನೇನು ಪ್ಲಾನ್ ಮಾಡ್ಕೊಳ್ಳಲಾಗಿದೆ, ಏನು ಮಾಡ್ಕೋಬೇಕು, ಇದೆಲ್ಲರ ಬಗ್ಗೆ ಚರ್ಚೆ ಆಗುತ್ತೆ. ಬಿಜೆಪಿ ಕಾರ್ಯಾಧ್ಯಕ್ಷರು, MLCಗಳು, ಪರಾಜಿತ ಅಭ್ಯರ್ಥಿಗಳು, ಹೀಗೆ ಯಾರ್ಯಾರಿದ್ದಾರೆ ಇನ್ನಷ್ಟು ಕಾರ್ಯಕರ್ತರು ಸೇರಿದಂತೆ ಅವ್ರ ಜೊತೆಗೆ ಮತ್ತೊಂದು ಹಂತದ ಮೀಟಿಂಗ್ ಕೂಡ ಆಗುತ್ತೆ. ಇನ್ನು 2023ರ ವಿಧಾನಸಭೆಯ ಪರಾಜಿತ ಅಭ್ಯರ್ಥಿಗಳನ್ನು ಕೂಡ ಈ ಒಂದು ಮೀಟಿಂಗ್ಗೆ ಆಹ್ವಾನಿಸಿದ್ದಾರೆ. 2019ರ ಲೋಕಸಭೆಯಲ್ಲಿ ಸ್ಪರ್ಧಿಸಿದ್ದವರು ಕೂಡ ಈ ಒಂದು ಸಭೆಯಲ್ಲಿರ್ತಾರೆ. ಸಂಜೆ 4 ಗಂಟೆಗೆ ನಡೆಯಲಿರುವ ಎರಡನೇ ಹಂತದ ಸಭೆ, ಅಂದರೆ ಬೆಳಗ್ಗೆಯಿಂದ ಮಧ್ಯಾಹ್ನ ಒಂದು ಸೆಷನ್ ಆದರೆ ಮಧ್ಯಾಹ್ನದಿಂದ ಸಂಜೆ ಇನ್ನೊಂದು ಸೆಷನ್, ಈ ಥರ ಎರಡು ಹಂತದಲ್ಲಿ ಒಂದು ಸಭೆ ಮಾಡಲಾಗುತ್ತೆ. ಸಭೆಯಲ್ಲಿ ಹಲವಾರು ವಿಚಾರಗಳನ್ನ ಸಹಜವಾಗಿ ಚರ್ಚೆ ಮಾಡುತ್ತೆ. ಒಂದು ಕ್ಷೇತ್ರವಾರು ಮಾಡಬೇಕಾದಂಥ ಕೆಲಸಗಳು, ಈ ಬಾರಿ ಸರ್ಕಾರ ಕೂಡ ಇದೆ, ಸರ್ಕಾರ ಇರೋದ್ರಿಂದ ಗೆಲ್ಲೋದು ಹೇಗೆ ಅನ್ನೋದು ಒಂದು ವಿಚಾರ. ಹಾಗೆ ಮತ್ತೊಂದು ಪ್ರಮುಖವಾದಂಥ ವಿಚಾರ ಅಂದರೆ ಯಾವ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಬೇಕು ಅಂತ. ಕಾಂಗ್ರೆಸ್ಗೂ ಕೂಡ ಈ ಬಾರಿ ಪ್ರತಿ ಲೋಕಸಭಾ ಕ್ಷೇತ್ರಗಳಲ್ಲೂ ಕೂಡ ಒಂದಲ್ಲ ಒಂದು ರೀತಿಯಂಥ ಸವಾಲಿದೆ. ಇನ್ನು ಅನೇಕ ಕ್ಷೇತ್ರಗಳಲ್ಲಿ ಸೂಕ್ತ ಅಭ್ಯರ್ಥಿಗಳಿಲ್ಲ. ಹೀಗಾಗಿ ಈ ಒಂದು ಕಾರಣಕ್ಕೋಸ್ಕರ ಯಾವ ರೀತಿ ಮೀಟಿಂಗ್ ನಡೆಯುತ್ತೆ ಅಂತ ನೋಡೋಣ.
ನೋಡಿ, ಹೈಕಮಾಂಡ್ ಇವತ್ತು ದಿವಸ ಏನು ಸರ್ವೆ ಮಾಡ್ತದೆ, ಜನರ ಅಭಿಪ್ರಾಯಗಳನ್ನ, ಶಾಸಕರ, ಅಲ್ಲಿಯ ಸ್ಥಳೀಯ ಎಲ್ಲ ಮುಖಂಡರ, ಅಲ್ಲಿಯ ಸಚಿವರ ಅಭಿಪ್ರಾಯ ಅಂತ ತಗೋತಾರೆ. ಎಲ್ಲಿ ಇವತ್ತು ಸಚಿವರೇ ನಿಂತರೆ ನಾವು ನಿಶ್ಚಿತವಾಗಿ ಗೆಲ್ತೀವಿ, ಹೆಚ್ಚಿನ ಒಂದಿದು ಬರ್ತದೆ ಅಂದಾಗ ಪಕ್ಷ ಒಂದು ಚರ್ಚಿಸಿ ತೀರ್ಮಾನ ತೆಗೆದುಕೋತದೆ. ನಾಳೆ ಮಧ್ಯಾಹ್ನ ಇದೆ 3 ಗಂಟೆಗೆ, ನಾಳೆ ಬೆಳಗ್ಗೆ ಹೋಗಿ.
Sir, the central government has rejected the Karnataka Republic tableau, sir. How do you see this?
See, that should not happen. All states have got their own heritage, history, and it should be respected. So, rejecting a tabloid of any state, not only Karnataka, any state, and to tell their own.
ಇದೆಲ್ಲದರ ನಡುವೆ ಮತ್ತೆ ಆಪರೇಷನ್ ಪರ್ವ ಅಥವಾ ಪಕ್ಷಾಂತರ ಪರ್ವ ಆರಂಭವಾಗುವಂಥ ಸಾಧ್ಯತೆ ಇದೆ. ಯಾಕಂದ್ರೆ ಈಗ ಮತ್ತೆ ಕೈ ಹಿಡಿತಾರಾ ಮಾಜಿ ಸಂಸದ ಮುದ್ದಹನುಮೇಗೌಡ? ಈ ಒಂದು ಪ್ರಶ್ನೆ ಸಹಜವಾಗಿ ಎದುರಾಗ್ತದೆ. ಯಾಕಂದ್ರೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಟಿಕೆಟ್ ಸಿಕ್ಕಿರಲಿಲ್ಲ ಅಂತ ಕಾಂಗ್ರೆಸ್ನಿಂದ ದೂರವಾಗಿದ್ದಂಥ ಮುದ್ದಹನುಮೇಗೌಡ ಬಿಜೆಪಿಯನ್ನ ಸೇರ್ಕೊಂಡಿದ್ರು. ಇನ್ನು ಮುದ್ದಹನುಮೇಗೌಡರು ಮೈತ್ರಿ ಅಭ್ಯರ್ಥಿ ದೇವೇಗೌಡರನ್ನ ತುಮಕೂರಿನಲ್ಲಿ ಕಣಕ್ಕಿಳಿಸೋದಕ್ಕೆ ನೆರವಾಗಿದ್ರು. ಈ ಬಾರಿ ವಿ ಸೋಮಣ್ಣ ತುಮಕೂರು ಬಿಜೆಪಿ ಅಭ್ಯರ್ಥಿ ಆಗುವಂಥ ಸಾಧ್ಯತೆ ಇದೆ. ಹೀಗಾಗಿ ಈಗಾಗಲೇ ಬಿಜೆಪಿಯಲ್ಲಿರುವಂಥ ಮುದ್ದಹನುಮೇಗೌಡರು ಅತಂತ್ರರಾಗಿದ್ದಾರೆ. ಈ ಒಂದು ಕಾರಣಕ್ಕೋಸ್ಕರ ಮತ್ತೆ ಕಾಂಗ್ರೆಸ್ನತ್ತ ಮುಖ ಮಾಡಿದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಹೀಗಾಗಿ ಕಾಂಗ್ರೆಸ್ನ ನಾಯಕರ ಜೊತೆಗೆ ಮುದ್ದಹನುಮೇಗೌಡರು ಕೂಡ ಸಂಪರ್ಕದಲ್ಲಿದ್ದಾರೆ. ಮುಂದೆ ಏನು ಮಾಡಬೇಕು ಅನ್ನುವಂಥ ಒಂದು ಪ್ಲ್ಯಾನನ್ನು ಈಗಾಗಲೇ ಅವರ ಬೆಂಬಲಿಗರ ಜೊತೆ ಚರ್ಚೆ ಮಾಡಿ ಮಾಡ್ತೀನಿ ಅನ್ನುವಂಥ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಮುದ್ದಹನುಮೇಗೌಡರು ಈಗಾಗಲೇ BJPಗೆ ಸೇರ್ಪಡೆ ಆಗಿದ್ದಾರೆ. BJP ticket ಸಿಗತ್ತೆ ಅನ್ನುವಂಥ ನಿರೀಕ್ಷೆಯಲ್ಲಿದ್ದರು. ಆದರೆ ಈಗ ಆಗ್ತಾ ಇರುವಂಥ ಬೆಳವಣಿಗೆಗಳನ್ನು ನೋಡಿದ್ರೆ ಈಗಾಗಲೇ ಸೋಮಣ್ಣವರ ಹೆಸರು ತುಮಕೂರಿನಿಂದ ಕೇಳಿಬರ್ತಾ ಇದೆ. ಈಗಾಗಲೇ ಮಾಧುಸ್ವಾಮಿ ಅವರು ಕೂಡ ಕಣದಲ್ಲಿ ಇದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಇದರ ನಡುವೆ ಮುದ್ದಹನುಮೇಗೌಡರು ಏನು ಮಾಡ್ತಾರೆ ಇದಿರುವಂಥ ಪ್ರಶ್ನೆ. ಬಹುಶಃ ಕಾಂಗ್ರೆಸ್ಗೆ ಹೋಗ್ಬೋದು ಅನ್ನುವಂಥದ್ದು ಈಗ ತುಮಕೂರಿನಿಂದ ಬರ್ತಾ ಇರುವಂಥ ಮಾಹಿತಿ.